ನಮ್ಮ ಮಗಳಿಗೆ ಇನ್ನೂ ನ್ಯಾಯ ಸಿಗಲಿಲ್ಲ, ಸೌಜನ್ಯಾ ತಾಯಿಯ ಕಣ್ಣೀರು. ಸೌಜನ್ಯಾ ಪ್ರಕರಣವು ಮತ್ತೊಮ್ಮೆ ರಾಜ್ಯ ರಾಜಕೀಯದಲ್ಲಿ ಕೇಂದ್ರ ಬಿಂದುಗೊಂಡಿದೆ. ಧರ್ಮಸ್ಥಳದಲ್ಲಿ ಸೌಜನ್ಯಾ ಅವರ ಮನೆಯತ್ತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಯಡಿಯೂರಪ್ಪ ಭೇಟಿ ನೀಡಿ ತಾಯಿ ಕುಸುಮಾವತಿ ಅವರೊಂದಿಗೆ ದೀರ್ಘಕಾಲ ಮಾತುಕತೆ ನಡೆಸಿದರು. ಈ ವೇಳೆ ಕುಸುಮಾವತಿ ಕಣ್ಣೀರಿಡುತ್ತಾ, ನನ್ನ ಮಗಳ ಸಾವಿಗೆ ಇನ್ನೂ ನ್ಯಾಯ ದೊರಕಿಲ್ಲ, ಎಷ್ಟು ದಿನ ಈ ನೋವನ್ನ ಹೊತ್ಕೊಳ್ಬೇಕು ಅಂತ ಮನಕಲುಕುವ ರೀತಿಯಲ್ಲಿ ತಮ್ಮ ದುಃಖ ಹಂಚಿಕೊಂಡಿರು. ವಿಜಯೇಂದ್ರ ತಕ್ಷಣ ಪ್ರತಿಕ್ರಿಯಿಸಿ, ಸೌಜನ್ಯಾ ಪರ ಹೋರಾಟದಲ್ಲಿ ಬಿಜೆಪಿ ನಿಮ್ಮೊಂದಿಗೆ ಇದೆ, ಮರು ತನಿಖೆಗಾಗಿ ನಾವು ಬಲವಾಗಿ ಒತ್ತಾಯಿಸ್ತೇವೆ, ಸರ್ಕಾರ ತನಿಖಾ ಆಯೋಗ ರಚಿಸಿ ನಿಜಾಂಶವನ್ನ ಹೊರತರುವುದು ಅವಶ್ಯಕ ಅಂತ ಭರವಸೆ ನೀಡಿದರು. ಈ ಭೇಟಿ ವೇಳೆ ಹಾಸನ ಮಾಜಿ ಶಾಸಕ ಪ್ರೀತಂ ಜೆ ಗೌಡ, ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕ ಹರೀಶ್ ಪೂಂಜಾ, ಡಾಕ್ಟರ್ ಧನಂಜಯ್ ಸರ್ಜಿ, ತಮ್ಮೇಶ್ ಗೌಡ, ಶರಣು ತಳ್ಳಿಕೆರೆ, ಸತೀಶ್ ಕುಂಪಲ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಧರ್ಮಸ್ಥಳದ ಈ ಸಾಂತ್ವನ ಭೇಟಿಯಿಂದ ಸೌಜನ್ಯಾ ಹೋರಾಟ ಮತ್ತೊಮ್ಮೆ ತೀವ್ರಗೊಂಡಿದ್ದು, ಸರ್ಕಾರ ಮರು ತನಿಖೆ ಘೋಷಿಸುವ ಸಾಧ್ಯತೆ ಕುರಿತು ಚರ್ಚೆಗಳು ರಾಜಕೀಯ ವಲಯದಲ್ಲಿ ಚುರುಕುಗೊಂಡಿವೆ.
ಆಗಿದೆ, ಸಾಕಷ್ಟು ಆಗಿದೆ. ಅದ್ರ ಮೇಲೆ ಮನೆ ನಿರ್ಮಾಣ ಮಾಡ್ತಕ್ಕಂಥ ನಿರ್ಧಾರ ಸಾಧ್ಯ ಇಲ್ಲ. ಆದ್ರೆ ಎಲ್ಲ ಕಡೆ ಅದ್ರ ಬಗ್ಗೆ ನಿರ್ಧಾರ ಮಾಡಿ ಏನು ಸುಪ್ರೀಂ ಕೋರ್ಟ್ ಏನಾಗಬೇಕು ಚಿಂತನೆ ಮಾಡಿ.
ಸೌಜನ್ಯ ಮಿಸ್ ಆದ ದಿವಸ ನನಗೆ ರಾತ್ರಿ 9:30ಗೆ ಬಂದಿದ್ರು. ನಾನೇ ನೋಡಿದ್ದೇನೆ, ಅವರ ಅಪಾರ್ಟ್ಮೆಂಟ್ ಅವರನ್ನು ಬುದ್ಧಿಯಿಂದ ಎರಡು ನಂಬರ್ ತಗೊಂಡು ಹೋಗಿದ್ರು. ಒಂದು ನಮ್ಮ ಅಕ್ಕಂದು, ಇನ್ನೊಂದು ನಮ್ಮ ಭಾವಂದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24X7. ಇದು ಸತ್ಯದ ಧ್ವನಿ.